ಇವತ್ತು ಆರ್ ಸಿ ಬಿ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಅವ್ರು ಯಾರೋ ಮ್ಯಾನೇಜ್ಮೆಂಟ್ ಟೀಮನ್ನು ಅರೆಸ್ಟ್ ಮಾಡಿದ್ದಾರೆ. ಯಾಕೆ ನಿಮ್ಮನ್ನೇ ಅರೆಸ್ಟ್ ಮಾಡಬಾರ್ದು? ಅಲ್ಲು ಅರ್ಜುನ್ನ ಕಾರ್ಯಕ್ರಮದಲ್ಲಿ ಒಬ್ರು ಸತ್ತಾಗ ಅಲ್ಲು ಅರ್ಜುನನ್ನ ಎಳ್ಕೊಂಡು ಬಂದ್ರು, ಮನೆಯಿಂದ ಎಳ್ಕೊಂಡು ಬಂದು ಅರೆಸ್ಟ್ ಮಾಡಿದ್ರು. ನಿಮ್ದೇ Congress ಸರ್ಕಾರ. ಅವರು ಆ ಶಕ್ತಿ ತೋರಿಸಿದ್ರಲ್ಲ, ಇಲ್ಲಿ ಯಾಕೆ ಸಾಧ್ಯ ಇಲ್ಲ? ನಾನು Congress ನ ಹೈಕಮಾಂಡ್ಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲದಕ್ಕೂ ಮೂಗು ತೂರಿಸ್ತಾ ಇದ್ರು RahulGandhi ಅವರು, ಈಗ ಎಲ್ಲಿದ್ದಾರೆ? ಸುರ್ಜೇವಾಲ ಎಲ್ಲಿದ್ದೀರಪ್ಪ ನೀವು? ಕರ್ನಾಟಕದಲ್ಲಿ ಹನ್ನೊಂದು ಮಕ್ಕಳ ಬಲಿಯಾಗಿದೆ, ಎಪ್ಪತ್ತಕ್ಕಿಂತ ಹೆಚ್ಚು ಜನ ಅಡ್ಮಿಟ್ ಆಗಿದ್ದಾರೆ. ಅಡ್ಮಿಟ್ ಎಲ್ಲಾಗಿದ್ದಾರೆ ಗೊತ್ತಿಲ್ಲ. ನಾನೇ ಬೌರಿಂಗ್ ಹಾಸ್ಪಿಟ್ಲ್ ಹೋದೆ, ಇಬ್ರು ಮಕ್ಕಳು, ಒಬ್ಬ ಬಿ ಕಾಮ್ ಓದ್ತಿದ್ದಾನೆ, ಇನ್ನೊಬ್ಬ ಬಿ ಬಿ ಎ ಓದ್ತಾ ಇದ್ದಾನೆ, ಒಬ್ಬ ತರೀಕೆರೆ ಅವನು, ಒಬ್ಬ ಕೆ ಆರ್ ಪುರಂ ಅವನು. ಕಾಲು ಮುರಿದಿದೆ. ನಾನು ಚೀಫ್ ಸೆಕ್ರೆಟರಿಗೆ ಫೋನ್ ಮಾಡಿ ಹೇಳಿದೆ, ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದೆ, ಅವರನ್ನು ಯಾವುದಾದ್ರೂ ಒಳ್ಳೆ ಹಾಸ್ಪಿಟ್ಲಿಗೆ ಸೇರಿಸಿ, ಅವರ ಭವಿಷ್ಯ ಇದೆ. ಮನೆಯಲ್ಲಿರುವಂಥ ಒಂದು ಮಗುವಿನ ಕಾಲು ಮುರಿದ್ರೆ ನಾಳೆ ಅವನು ಯಾವುದಕ್ಕೂ ಲಾಯ್ಕಿಲ್ಲ ಅಂದ್ರೆ ಏನಾಗುತ್ತೆ? ಸತ್ತವರು ಸತ್ತಿದ್ದಾರೆ, ನೀವು ಕೊಂದಾಯ್ತು. ಆದ್ರೆ ಬದುಕಿರುವವರಿಗಾದ್ರೂ ಒಳ್ಳೆ ಟ್ರೀಟ್ಮೆಂಟ್ ಕೊಡಿ, ಒಳ್ಳೆಯ ಎಲುಬು ತಜ್ಞರ ಹತ್ರ. ನಾವೇನು ಬೌರಿಂಗ್ ಕೆಟ್ಟದು ಅಂತ ಹೇಳಲ್ಲ, ಅಲ್ಲಿ ಡಾಕ್ಟರ್ ಕೂಡ ರಜೆಯಲ್ಲಿದ್ದರು. ಆದ್ರೆ ನೀವು ಒಳ್ಳೆ ಹಾಸ್ಪಿಟ್ಲಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸಿ, ಸರ್ಜರಿ ಮಾಡಿಸಿ ಅಂತ ನಾನೇ ಫೋನ್ ಮಾಡಿ ಹೇಳಿದೆ ಚೀಫ್ ಸೆಕ್ರೆಟರಿಗೆ. ಚೀಫ್ ಸೆಕ್ರೆಟರಿ ಹೇಳ್ತಾರೆ ಅಲ್ಲಿ ಯಾರೂ ಇಲ್ಲ. ನಾನು ಬೆಳಿಗ್ಗೆ ನೋಡಿ ಬಂದಿದ್ದೀನಿ, ಒನ್ ಅವರ್ನ ಮೇಲೆ ನಾನು ಫೋನ್ ಮಾಡ್ತೀನಿ, ಇವ್ರು ಯಾರಿಗೂ ಮಾಹಿತಿ ಇಲ್ಲ. ಅದೇ ಈ ಎಪ್ಪತ್ತು ಜನ ಎಲ್ಲೋದ್ರು? ಆ ಎಪ್ಪತ್ತು ಜನರಲ್ಲಿ ಎಷ್ಟು ಜನಕ್ಕೆ ಸೀರಿಯಸ್ ಇದೆ? ಹನ್ನೊಂದು ಜನ ಸಾಯ್ಬೇಕು ಅಂದ್ರೆ ಇನ್ಯಾರಿಗೋ ಸೀರಿಯಸ್ ಇರಬೇಕು. ಎಲ್ಲಿದ್ದಾರೆ ಅವರು? ಅದನ್ನು ಇವತ್ತು ಸರ್ಕಾರ ಮುಚ್ಚಿ ಹಾಕ್ತಾ ಇದೆ. ಅವರ ಪ್ರಾಣಕ್ಕೂ ಬೆಲೆ ಇಲ್ಲ. ವೈದೇಹಿಗೆ ಹೋಗಿದ್ದೆ ನಾನು, ಅಲ್ಲಿ ಕೇಳಿದೆ ಯಾರು ಬಿಲ್ ಕಟ್ಟಿದ್ದಾರೆ ಇಲ್ಲಿ ತನಕ ನಿನ್ನೆಯಿಂದ ಅಂತೇಳಿ. ಆ ಕುಟುಂಬ ಬಿಲ್ ಕಟ್ಟಿತ್ತು. ಸರ್ಕಾರ ಹೇಳುತ್ತೆ ನಾವು ಖರ್ಚು ನೋಡ್ತೀವಿ, ಅದು ಯಾವಾಗ ಕೊಡ್ತೀರಿ ಅದನ್ನಾದ್ರೂ ಹೇಳಿ. ಒಂದು ಹೆಣ್ಮಗುವಿನ ಪೂರ್ತಿ ಗರ್ಭಕೋಶಕ್ಕೆ ತೊಂದರೆ ಆಗಿದೆ, ತುಳಿದಿದ್ದಾರೆ. ಡಿಗ್ರಿ ಹೋಗುವ ಓದುವಂತ ಹೆಣ್ಮಗಳದ್ದು ತಾಯಿ ಅಳ್ತಾ ಕೂತಿದೆ, ತಾಯಿ ಡಿಪ್ರೆಷನ್ಗೆ ಹೋಗಿದೆ ವಿದಿನ್ ಒನ್ ಡೇ. ಆದ್ರೆ ಈ ಸರ್ಕಾರದವರು ಒಬ್ರು ಹೋಗಿ ಅಲ್ಲಿ ನೋಡಲ್ಲ, ಒಂದು ಪೊಲೀಸ್ ಇಲ್ಲ. ಅಲ್ಲಿ ಹೋದ್ರೆ ಪೇಷಂಟ್ ಎಲ್ಲಿದ್ದಾರೆ ಅಂತ ಅವನಿಗೆ ಗೊತ್ತಿಲ್ಲ. ಇದು ಸರ್ಕಾರದ ವ್ಯವಸ್ಥೆ. ನಾನು ಹರೀಶ್ ಹೋಗಿದ್ವಿ, ಯಾರಾದ್ರೂ ಒಬ್ರು ಇದ್ರ ಅಲ್ಲಿ, ನಾವೇ ಬೆಂಚ್ ಬೆಂಚ್ ಹೋಗಿ ಎಲ್ಲಿದ್ದಾರಪ್ಪ ಪೇಷಂಟ್ ಅಂತ ಕೇಳುವ ಪರಿಸ್ಥಿತಿ ಬಂತು. ಎಲ್ಲಿದ್ದಾರೆ ನಮ್ಮ ಪೇಷಂಟ್, ಅಡ್ಮಿಟ್ ಆಗಿದ್ದಾರೆ, ಎಲ್ಲಿದ್ದಾರೆ? ಅದರಲ್ಲಿ ಒಬ್ಬ ಉಡುಪಿಯವನು.
ಅದಕ್ಕಾಗಿ ಇವತ್ತು ನಾನು ಆಗ್ರಹ ಮಾಡ್ತಾ ಇರುವಂಥದ್ದು, ಈ ಸರ್ಕಾರ ಅಧಿಕಾರ ತಲೆ ಅಧಿಕಾರಿಗಳ ತಲೆಯನ್ನು ಕೊಡೋದಲ್ಲ. ಏನ್ ತಪ್ಪು ಮಾಡಿದ್ರಪ್ಪ ಅವರು? ಕಾರ್ಯಕ್ರಮ ಮಾಡಬೇಡಿ ಅಂದವರನ್ನ ನೀವು ಸಸ್ಪೆಂಡ್ ಮಾಡ್ತೀರಿ. ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಮೇಲೆ ಬಿದ್ದು ಕುಟುಂಬದವರನ್ನ, ಪರಿವಾರದವರನ್ನ, ಅವ್ರು ಎಲ್ಲೆಲ್ಲಿದ್ರು ಅವರನ್ನು ಕರೆಸಿದವರಿಗೆ ಇವತ್ತೇನು ಶಿಕ್ಷೆ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಕೈಗೆ ರಕ್ತ ಅಂಟಿಕೊಂಡಿದೆ, ನೀವು ತೊಳ್ಕೊಳಕ್ಕಾಗಲ್ಲ. ರಾಜ್ಯದ ಜನ ನೋಡ್ತಾ ಇದ್ದಾರೆ, ವ್ಯವಸ್ಥೆ ನೋಡ್ತಾ ಇದೆ, ದೇವರು ನೋಡ್ತಾ ಇದ್ದಾರೆ. ನೀವು ಮಾಡಿರುವಂಥ ತಪ್ಪಿಗೆ, ನಿಮ್ಮ ಪ್ರಚಾರದ ಹುಚ್ಚಿಗಾಗಿ, ಅಥವಾ ನೀವು ಯಾರಾದರೂ ಪಾರ್ಟ್ನರ್ಸ್ ಅದು ನಂಗೆ ಗೊತ್ತಿಲ್ಲಪ್ಪ, ಯಾರಾದರೂ ಅದಕ್ಕೂ ಇನ್ನೂ ಮುಂದೆ ಕೈ ಹಾಕೋರಿದ್ದೀರಾ ಅಂತ ಹೇಳಿ, ಫ್ರಾಂಚೈಸ್ ಓನರ್ಸ್ ಯಾರಾದರೂ ಆಗ್ತೀರಾ ಅದು ಗೊತ್ತಿಲ್ಲ. ಇದು ಏನಾದರೂ ಮುಂದಿನ ದೃಷ್ಟಿಕೋನ ಇಟ್ಕೊಂಡು ಏನಾದರೂ ಭಾರಿ ಪ್ರಚಾರ ತಗೊಳ್ಳೋಣ ಅಂತ ಹೋಗಿದ್ದೀರಾ? ಯಾಕೆಂದರೆ ಈ ರಾಜ್ಯದಲ್ಲಿ ಏನು ಬೇಕಾದ್ರೂ ನಡಿಬೋದು ಅಂತ ಪರಿಸ್ಥಿತಿ ಇವತ್ತಿದೆ.